ಎಷ್ಟು ಜನಕ್ಕೆ ಮೋಸ ಮಾಡಿದಿರಿ ನೀವು ಎಲ್ಲ ಮನೆಯವರೆಲ್ಲ ಸೇರ್ಕೊಂಡು ಅಲ್ಲಿ ಒಂದ್ ಕೇಸಲ್ಲ ಕರ್ನಾಟಕ ರಾಜ್ಯದಾದ್ಯಂತ ಎಲ್ಲಾರು ಸೇರ್ಕೊಂಡು ಎಲ್ರಿಗೂ ನಾಮ ಹಾಕ್ಬಿಟ್ಟಿದ್ರಿ ಸೋ ವಾಟ್ ಮಿಸ್ಟರ್ ಐ ಐ ಅಂಡರ್ಸ್ಟ್ಯಾಂಡ್ ಕಂಪನಿ ಮಾಡ್ಬಿಟ್ರೆ ಲೈಸೆನ್ಸ್ ಇದೆಯಾ ಎಲ್ರಿಗೂ ನಾಮ ಹಾಕ್ಬೇಕು ಅಂತ ಕೆಪಿ ಆಕ್ಟ್ ಈಕೆ ಇದಾರೆ ರೂರಲ್ ಕೋರ್ಟ್ ಅಲ್ಲಿ ಪ್ರಸನ್ನ ಕುಮಾರ್ ಹ್ಮ್ All the other accused persons may not accused number 2 to 15 are enlarged on bail. Mm. This is the petitioner may not is accused number 1. The case of the prosecution is mm. in page number 24, may not the column number 7 of the charge sheet. Mm. case of prosecution, is the deceased may not had mm. proclaimed that he would do, do away with the life of this petitioner accused number 1. Mm. In that regard, the allegation is may not this accused number 1 along with the other accused persons. They are yeah. not uh, the deceased on 30th of August 2019, yeah. Manod, which has been witnessed by CW1. Yeah. So, Manod, CW1 Manod is a witness. The, the last witness was not last seen. The disease yeah. was the company of all the accused persons. Not Thereafter, Not uh, the allegation is not the disease was taken Manod, to a lonely place and he was not uh, assaulted by all the other accused persons, Not and he was done to death. Not so far as uh, actual offence is concerned, except C W one, not was last seen together. No eyewitnesses, no circumstantial evidence, no recovery mm. from not this petitioner. Mm. Therefore, not the material, not, uh, the evidence of C W one, statement of C W one is same as against this accused. Not as well as the other accused persons that these persons were last seen together. Except mm. not the statement of C W one, there are no other witnesses. Not to the actual incident or actual assault. Mm. Therefore, not in my humble submission, not from page number thirty-four onwards, but not the orders of this one will court, not granting mm. bail to other accused persons, but has been not produced not for your mm. What are the reasons for your uh, rejection of your request? Not in the trial court. The trial court says, based on the warranty statement of the other co-accused, the allegation is that the this petitioner assaulted on the head of the deceased with a stone. தலைமல்லுல் எத்தாக அவர் கொட்டேன் நீ அது அப்போஸ் ಅಂತ ಅವ್ರು ಹೇಳಿದ್ದಾರೆ ಅಂತ ಅವ್ರು ಹೇಳಿದ್ದಾರೆ ಸೈಸ್ಕಲ್ ರಿಕವರಿ ಆಯ್ತಾ ಇವ್ರಿಂದ ಮತ್ತೆ ಇವ್ರನ್ನ ಅರೆಸ್ಟ್ ಆದ್ಮೇಲೆ ಏನ್ ಮಾಡಿದಿರಿ ನೀವು ಏನು ಮಾಡಿದ್ನ ಅರೆಸ್ಟ್ ಮಾಡಿದ್ಮೇಲೆ ಏನ್ ರಿಕವರಿ ಕಸ್ಟೋಡಿಯಲ್ ಇನ್ವೆಸ್ಟಿಗೇಷನ್ ಪೊಲೀಸ್ ಕಸ್ಟಡಿ ತೆಗೆದುಕೊಂಡಿದ್ದೀರಾ ಪೊಲೀಸ್ ಕಸ್ಟಡಿ ತೆಗೆದುಕೊಂಡು ಏನಾರು ಕಸ್ಟಡಿಯಲ್ಲಿ ಇನ್ವೆಸ್ಟಿಗೇಷನ್ ಮಾಡಿದಿರ ವಕೀಲರೇ ನಿಮ್ಮ ಹತ್ರ ಏನು ಮೆಟೀರಿಯಲ್ವಾ ಸಿಕ್ಸ್ ಟೈಮ್ ಟು ಫೈಲ್ ದಿಸ್ ಆನ್ ಸ್ವಾಮಿ ಲೆವೆಂತ್ರಿ ಪ್ಲೀಸ್ ನಾನ್ ತಮ್ಮನ್ ಕೇಳ್ತಿರೋದು ತಾವು ಯಾವ ಪ್ರಕರಣದಲ್ಲಿ ಆಂಟಿಸ್ಪೇಟರಿ ಬೈಲ್ ಕೇಳ್ತಾ ಇದೀರಿ ಅಂತ ಎರಡರಲ್ಲಿ ಒಂದ್ ಪರೀಕ್ಷೆನ ಲೆಂಕ್ ಕೊಡಕ್ ಆಗತ್ರಿ ಅದ್ರೊಳಗೆ ಕೊಟ್ರೆ ಸಾಕ ನಿಮ್ಗೆ ಏನ್ರಿ ಅದು ಎರಡು ಐ ಆರ್ ಒಂದ್ ಚಾರ್ಜ್ ಶೀಟ್ ಅಂತಾರೆ ಯಾವ ಕ್ರೈಮ್ ನಂಬರ್ ಮೇಲೆ ವಕೀಲ್ರೆ ಅಬ್ಜೆಕ್ಷನ್ ಹಾಕಿ ಕರೆಕ್ಟ್ ಆಗಿ ತರ್ಸಿ ಕೇಳ್ಕೊಳ್ಳಿ ಅವ್ರು ನೋಡಿ ಎರಡ್ ನೂರ ಏಳು ಅಂತ ಹೇಳ್ತಾರೆ ಎರಡ್ ನೂರ ಐವತ್ತೈದು ಅಂತ ಹೇಳ್ತಾರೆ ಆ ಚಾರ್ಜ್ ಶೀಟ್ ತೆಗೀರಿ ಯಾವ್ದಕ್ ಹಾಕಿದ್ದಾರೆ ತೋರಿಸಿದಾರೆ ನೋಡೋಣ ಚಾರ್ಜ್ ಶೀಟ್ ಅಲ್ಲಿ ಇವ್ರಿಲ್ರ ಪೇಜ್ ನಂಬರ್ ಹೇಳಿ ಹ್ಮ್ ಅಲ್ಲಿ ಏನ್ ಕ್ರೈಮ್ ನಂಬರ್ ಏನ್ ಬರ್ದರ್ ನೋಡಿ ನೀವು ಟೂ ಫಿಫ್ಟಿ ಫೈವ್ ಅಂತ ಇಲ್ಲಿ ಆಲ್ ರೈಟ್ ಹೇಳಿ

ಎಲ್ಲ ಮನೆಯವರೆಲ್ಲ ಸೇರ್ಕೊಂಡು ಗೋಂಡರ್ ಸರೆಂಡರ್ ಎರಡ್ ಸಾವಿರದ ಹದಿನಾಲ್ಕರಿಂದ ಏನ್ ಮಾಡ್ತಾ ಇದ್ರಿ ಹ್ಮ್ ಯಾವಾಗ ಯಾವಾಗ ಟ್ವೆಂಟಿ ಒನ್ ಅಂದ್ರೆ ಡೇಟ್ ಬೇಡವಾ ಬೇಡ್ವಾ ಜೂನ್ ಅದಕ್ಕೆ ಎಫ್ಐ ಆರ್ ಆಗಿದ್ ಯಾವಾಗ ಯಾವುದು ಯಾವುದು ಹೇಳಿಂಗ್

ಕರ್ನಾಟಕ ರಾಜ್ಯದಾದ್ಯಂತ ಎಲ್ಲಾರು ಸೇರ್ಕೊಂಡು ಎಲ್ರಿಗೂ ನಾಮ ಹಾಕ್ಬಿಟ್ಟಿದ್ರಿ ಸೋ ವಾಟ್ ಮಿಸ್ಟರ್ ಐ ಡೋಂಟ್ ಅಂಡರ್ಸ್ಟ್ಯಾಂಡ್ ಕಂಪನಿ ಮಾಡಿಬಿಟ್ರೆ ಲೈಸೆನ್ಸ್ ಇದೆಯಾ ಎಲ್ರಿಗೂ ನಾಮ ಹಾಕ್ಬೇಕು ಅಂತ ಕೆಪಿ ಆಕ್ಟ್ ಒಳಗಡೆ ಈಕೆ ಇದಾರೆ ರೂರಲ್ ಕೋರ್ಟ್ ಅಲ್ಲಿ ಎಸ್ ಬರ್ಕೊಳ್ಳಿ ಹರ್ಡ್ ದಿ ಪ್ರೆಸೆಂಟ್ ಪೆಟಿಷನ್ ಈಸ್ ಫೈಲ್ಡ್ ಅಂಡರ್ ಸೆಕ್ಷನ್ ಫೋರ್ ತರ್ಟಿ ಏಟ್ ಆರ್ ಪಿ ಸಿ ಏನ್ ಮಾಡ್ತೀರಿ ನಾನು ಬರದ್ರೆ ಫೋರ್ ಥರ್ಟಿ ನೈನ್ಗೂ ತೊಂದರೆ ಆಗುತ್ತೆ மொத் தேஸ்ட் கி மெமோரிங் ஃபார்ம் டெம் மெமோ ரீட்ஸ் மெமோ டோண்ட்ஸோந்து ராதா கிருஷ்ண பன்னி ರಾಧಾಕೃಷ್ಣ ಸಿಕ್ಸ್ ಟೈಮ್ ರಿಯಲ್ ಇಸ್ಟ್ ದಿಸ್ ಮ್ಯಾಟರ್ ಆನ್ ಲೆವೆನ್ ತ್ರೀ ನನ್ನನ್ನು ಕರೆದುಕೊಂಡು ಹೋದ್ರೆ ನಾವು ಸೋಮಶೇಖರ್ ಎಂಬವ್ರನ್ನು ಕೊಲೆ ಮಾಡಲು ಸಂಚು ಮಾಡಿದ ಜಾಗವನ್ನು ಹಾಗೂ ಸೋಮಶೇಖರ್ ನೋಡಿದ ಜಾಗವನ್ನು ಹಾಗೂ ಸ್ಕೂಟರ್ ತೆಗೆದುಕೊಂಡ ಜಾಗವನ್ನು ಗೆಸ್ಟ್ ಲೈನ್ ಸರ್ಕಲ್ ನಲ್ಲಿ ಸೋಮಶೇಖರನ್ನು ವಾಚ್ ಮಾಡಿದ ಜಾಗ ಸೋಮಶೇಖರ್ ಕೊಲೆ ಮಾಡಿದ ಜಾಗವನ್ನು ತೋರಿಸುತ್ತೇನೆ ಅಷ್ಟೇ ದಿಸ್ ಇಸ್ ವಾಟ್ ಇಸ್ ಅಡ್ಮಿಸಬಲ್ ಲಾಸ್ಟ್ ಫೋರ್ ಲೈನ್ಸ್ ಏನಿದೆ ದಿಸ್ ಇಸ್ ವಾಟ್ ಇಸ್ ಅಡ್ಮಿಸಬಲ್ ಈ ಪುರಾಣ ಎಲ್ಲ ಇಟ್ ಈಸ್ ನಾಟ್ ಎ ಅಡ್ಮಿಸಬಲ್ ಎವಿಡೆನ್ಸ್